ಓಂ ಶಾಂತಿ. ಈ ಒಂದು ಪುಣ್ಯಕ್ಷೇತ್ರ ಕೋಟಿಲಿಂಗೇಶ್ವರ ಕ್ಷೇತ್ರದಲ್ಲಿ ಈ ಐದು ದಿವಸಗಳಿಂದ ಜಾತ್ರೆ ನಡೀತಿದೆ. ನಮ್ಮ ಪೂಜ್ಯ ಗುರುಗಳಾದಂಥ ಶ್ರೀ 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 ಸಾಂಬಶಿವಮೂರ್ತಿ ಸ್ವಾಮೀಜಿಯವರು ಈ ಒಂದು ಕ್ಷೇತ್ರವನ್ನು ಭೂ ಕೈಲಾಸವನ್ನಾಗಿ ಮಾಡಿ ಅವರ ಒಂದು ಮಹಾನ್ ಶಕ್ತಿ, ಆ ಶಿವನ ಒಂದು ಶಕ್ತಿಯನ್ನು ಇಲ್ಲಿ ತುಂಬಿಸಿ ಅವರು ಲಿಂಗೈಕ್ಯ ಆಗಿದ್ದಾರೆ. ಅವರ ಪಾದಗಳಿಗೆ ನಮಿಸ್ತಾ ಇವತ್ತಿನ ದಿವಸ ಮಹಾಶಿವರಾತ್ರಿಯ ಕೊನೆಯ ಜಾತ್ರೆ ದಿವಸ. ಮೊದಲನೇದಾಗಿ ನಾವು ಆ ಶಿವ ಪಾರ್ವತಿಯವರಿಗೆ ಅರ್ಶನದ ಕಾರ್ಯಕ್ರಮ, ಧ್ವಜಾರೋಹಣವನ್ನು ಮಾಡಿದ್ದೀವಿ. ಎರಡನೇ ದಿನ ತಿರುಕಲ್ಯಾಣ ನಡೆದಿದೆ ಶಿವ ಪಾರ್ವತಿಯವ್ರದ್ದು. ಮೂರನೇದಾಗಿ ಮಹಾಶಿವರಾತ್ರಿ, ಅವತ್ತಿನ ದಿವಸ ರಥೋತ್ಸವ, ನೂರೆಂಟಡಿ ಶಿವಲಿಂಗಕ್ಕೆ ಅಭಿಷೇಕ ಮತ್ತು ಎಲ್ಲ ಲಿಂಗಗಳಿಗೂ ಸಹ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ದೀವಿ. ಇವತ್ತು ಮತ್ತೆ ನಿನ್ನೆ ಒಂದು ಪುಷ್ಪ ಪಲ್ಲಕ್ಕಿ ಇತ್ತು. ಇವತ್ತಿನ ದಿವಸ ಆ ಮಹಾನ್ ಶಿವ ಪಾರ್ವತಿ ಅವರಿಗೆ ಚೈನೋತ್ಸವವನ್ನು ಮಾಡ್ತಿದ್ದೀವಿ, ಅವರನ್ನು ಮಲಗಿಸ್ತಿದ್ದೀವಿ. ನಾಳೆ ಬೆಳಗ್ಗೆ ಅವರನ್ನು ಎಬ್ಬಿಸ್ಬೇಕಾಗತ್ತೆ. ಇಷ್ಟೊಂದು ದೇ ಕಾರ್ಯಕ್ರಮಗಳಿರುತ್ತೆ. ಬಕ್ ಭಕ್ತಿ ಶ್ರದ್ಧೆಯಿಂದ ನಾವೆಲ್ಲರೂ ಸಹ ಆ ಭಗವಂತನ ಪೂಜೆಗಳನ್ನು ತುಂಬ ಖುಷಿಯಾಗಿ ಸಂತೋಷವಾಗಿ ಮಾಡ್ತಿದ್ದೀವಿ. ಎಲ್ಲ ರಾಜ್ಯಗಳಿಂದಲೂ ಇಡೀ ದೇಶದಿಂದಲೂ ಸಹ ಜನಗಳು ಬಂದು ಆ ಮಹಾನ್ ಭಗವಾನನ ಒಂದು ದರ್ಶನವನ್ನು ಪಡೆದಿದ್ದಾರೆ. ಆ ಶಿವ ಪಾರ್ವತಿಯವರ ಆಶೀರ್ವಾದವನ್ನು ಪಡೆದಿದ್ದಾರೆ. ಎಲ್ಲ ಭಕ್ತರಿಗೂ ಸಹ ನಾವು ಎಲ್ಲ ರೀತಿಯ ಒಂದು ಸೌಕರ್ಯಗಳನ್ನು ಮಾಡಿದ್ದೀವಿ. ನೀರಿನ ಸೌಕರ್ಯ ಆಗ್ಬೋದು, ಬಸ್ಸಿನ ಸೌಕರ್ಯ ಆಗ್ಬೋದು, ಮತ್ತು ಊಟದ ವ್ಯವಸ್ಥೆ ಪ್ರತಿಯೊಂದು ಸಹ ಇಲ್ಲಿ ಎಲ್ಲ ಭಕ್ತರಿಗೂ ಖುಷಿಯಾಗೋಗೆ ನಾವು ಮಾಡಿದ್ವಿ. ಎಲ್ಲರೂ ಸಹ ತುಂಬ ಖುಷಿ ಖುಷಿಯಿಂದ ಆ ಭಗವಂತನನ್ನು ದರ್ಶನ ಮಾಡಿ ಎಲ್ಲರೂ ಖುಷಿ ಖುಷಿಯಿಂದ ಹೊರಟಿದ್ದಾರೆ. ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಸೇವೆ ಮಾಡಲಿಕ್ಕೆ ನಮ್ಮೆಲ್ರಿಗೂ ಸಹ ಮಹಾಭಾಗ್ಯ ಅಂತ ಹೇಳಬೇಕಾಗತ್ತೆ. ಆ ನಮ್ಮ ಪೂಜ್ಯ ಗುರುಗಳು ನಮ್ಮೆಲ್ರಿಗೂ ಸಹ ಒಂದು ಅವಕಾಶವನ್ನು ಮಾಡಿಕೊಟ್ಟು ಹೋಗಿದ್ದಾರೆ. ಆ ಶಿವನ ಪಾದಗಳಿಗೆ ಪ್ರತಿದಿನ ನಾವು ಸೇವೆಯನ್ನು ಮಾಡ್ತಾ ಮಹಾತಾಯಿ ಪಾರ್ವತಿ ದೇವಿಯ ಪಾದಗಳಿಗೆ ಎಲ್ಲ ದೇವಾನ್ ದೇವತೆಗಳು ಸಹ ಈ ದೇವಸ್ಥಾನದಲ್ಲಿದ್ದಾರೆ. ಬ್ರಹ್ಮ ವಿಷ್ಣು ಮಹೇಶ್ವರನ ದರ್ಶನವನ್ನು ಪಡಿಬೋದು, ಕೋಟಿಲಿಂಗೇಶ್ವರ ಶಿವನ ಒಂದು ದರ್ಶನವನ್ನು ಪಡಿಬೋದು, ಮತ್ತು ಬಾಲಾಜಿ ಗೋವಿಂದನ ಒಂದು ದರ್ಶನವನ್ನು ಪಡಿಬೋದು, ಅನ್ನಪೂರ್ಣೇಶ್ವರಿ, ಅಯ್ಯಪ್ಪ ಸ್ವಾಮಿ, ರಾಘವೇಂದ್ರ, ಸಂತೋಷಿ ಮಾತೆ, ಪಾಂಡುರಂಗ, ಪಂಚಮುಖಿ ಗಣಪತಿ, ರಾಮ ಲಕ್ಷ್ಮಣ ಸೀತಾ ಆಂಜನೇಯ ಸಮೇತವಾಗಿದ್ದಾರೆ. ಮತ್ತು ಪಂಚಮುಖಿ ಆಂಜನೇಯ ಇದ್ದಾರೆ, ಕನಿಕಾ ಪರಮೇಶ್ವರಿ, ಮತ್ತು ನೂರೆಂಟಡಿ ಶಿವಲಿಂಗ, ಮೂವತ್ತೈದು ಅಡಿ ಬಸವೇಶ್ವರ, ಸಿನಿ ಶಿಂಗಾಪುರು ಭಗವಾನ್ ಇದ್ದಾರೆ, ಮತ್ತು ಸಾಯಿಬಾಬಾ ಅವ್ರ ಗುರುಗಳಿದ್ದಾರೆ, ಕೈವಾರ ತಾತಯ್ಯನವ್ರ ದೇವಸ್ಥಾನ ಇದೆ, ಕರಮಾರಿಯಮ್ಮನ ದೇವಸ್ಥಾನ ಇದೆ. ಮತ್ತು ರೋಡಲ್ಲಿ ಬರ್ತಾನೆ ನೀವು ಆ ಮಹಾನ್ ಶಕ್ತಿಯಾದಂತಹ ನಮ್ಮ ಒಂದು ಶಿವ ವಿಷ್ಣು ರೂಪವಾಗಿರುವಂತಹ ಒಂದು ದೇವರನ್ನು ಸಹ ನಮಸ್ಕಾರ ಮಾಡಿಕೊಂಡು ನೀವು ಬರ್ಬೋದು. ಅದೇ ರೀತಿ ಇಲ್ಲಿ ಎಲ್ಲ ದೇವಾನ್ ದೇವತೆಗಳು ಸಹ ಇದ್ದಾರೆ. ನರಸಿಂಹನ ಒಂದು ದರ್ಶನನೂ ನೀವು ರೋಡಲ್ಲಿ ಬರುವಾಗಲೇ ಪಡಿಬೋದು. ಈ ಊರನ್ನು ಹೇಳಬೇಕಂದ್ರೆ ಇದೊಂದು ದೇವರ ಸಂಗಮ ಅಂತಲೇ ಹೇಳ್ಬೋದು. ಎಲ್ಲ ಪುಣ್ಯಕ್ಷೇತ್ರಗಳಿಗೂ ಹೋಗೋದಕ್ಕಿಂತಲೂ ಇಲ್ಲೇ ಎಲ್ಲ ದೇವರುಗಳ ಒಂದು ಸಂಗಮ ಆಗಿದೆ. ಇಲ್ಲೆಲ್ಲ ಈ ಕ್ಷೇತ್ರಕ್ಕೆ ಬಂದರೆ ಎಲ್ಲ ದೇವಾನ್ ದೇವತೆಗಳನ್ನು ನೀವು ದರ್ಶನ ಮಾಡ್ಬೋದು. ಅವರ ಒಂದು ದರ್ಶನ ಮತ್ತು ಅವರ ಒಂದು ಆಶೀರ್ವಾದ ನಿಮ್ಮೆಲ್ರಿಗೂ ಸಹ ಸಿಗತ್ತೆ ಅಂತ ಹೇಳ್ತಾ ಈ ಒಂದು ಜಾತ್ರೆ ತುಂಬ ವಿಜೃಂಭಣೆಯಿಂದ ತುಂಬ ಶ್ರದ್ಧಾ ಭಕ್ತಿಯಿಂದ ನಡೆದಿದೆ. ಆ ಒಂದು ಶಿವನ ಶಕ್ತಿಯಿಂದ, ನಮ್ಮ ಗುರುಗಳ ಶಕ್ತಿಯಿಂದ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಮತ್ತೊಮ್ಮೆ ಈ ಒಂದು ನಾಡಿನ ಜನತೆಗೆ ಆ ಮಹಾಶಿವರಾತ್ರಿ ಪರವಾಗಿ ನಾನು ತುಂಬ ಖುಷಿ ಖುಷಿಯಿಂದ ಅವರನ್ನು ವಂದನೆಗಳನ್ನು ಸಹ ಹೇಳ್ತೀನಿ. ನಮ್ಮ ದೇವಾಲಯಕ್ಕೆ ಬಂದು ಎಲ್ಲರೂ ಸಹ ದರ್ಶನ ಪಡೆದು ಹೋಗಿರೋದಕ್ಕೆ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ.